ಬೆಳಗಾವಿಯ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಸಮಿತಿ ಮಹಿಳಾ ಘಟಕದ ರಾಜ್ಯ ಸಂಚಾಲಕಿಯಾಗಿರುವ ದಲಿತ ಮಹಿಳೆ, ಒಬ್ಬ ದಿಟ್ಟ ಹೋರಾಟಗಾರ್ತಿ, ಮಹಿಳಾ ಮಾಸ್ ಲೀಡರ್ ಎಂದೇ ಕರೆಯಲ್ಪಡುವ ಜಯಶ್ರೀ ಗುರನ್ನರವರ್ ಹೃದಯಾಘಾತದಿಂದ ನಿಧನ. ಧೈರ್ಯವಂತೆ ಜೊತೆಗೆ ದಿಟ್ಟತನದಿಂದ ಹೋರಾಟದಲ್ಲಿ ರೈತ ಸಮುದಾಯಗಳಿಗೆ ಬೆನ್ನೆಲುಬಾಗಿ ನಿಂತಿದ್ದ ಈಕೆ ವಿಧಿವಶರಾಗಿದ್ದು, ಅದರ ಹಿನ್ನೆಲೆ ಎಲ್ಲೆಡೆ ಶ್ರದ್ಧಾಂಜಲಿ ವ್ಯಕ್ತಪಡಿಸುತ್ತಿದ್ದಾರೆ. ಇಂದು ಶಿಡ್ಲಘಟ್ಟ ಕೋಟೆ ವೃತ್ತದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭಕ್ತರಳ್ಳಿ ಪ್ರತೀಶ್ ನೇತೃತ್ವದಲ್ಲಿ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮಾತನಾಡಿದರು. ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಮುನೇಗೌಡ, ನವೀನಾಚಾರ್, ಆಂಜಿನಪ್ಪ, ಮಾರಪ್ಪ, ದ್ಯಾವಪ್ಪ, ದೊಡ್ಡತೇಕಳ್ಳಿ ಆಂಜಿನಪ್ಪ, ನಾರಾಯಣಸ್ವಾಮಿ, ಮುನಿಯಪ್ಪ, ನಾಗೇಶ್ ಮುಂತಾದವರು.
ಜಯಶ್ರೀ ಗುರಣ್ಣನವರು ಏನು ಬಾಲ್ಯದಲ್ಲಿ ವಿವಾಹ ಆಗಿ ಒಬ್ಬ ಗಂಡ ಸತ್ತೋದ ಮೇಲೆ ಅವರ ಅತ್ತೆ ಮಾವ ಕಿರುಕುಳದಿಂದ ಬೇಸತ್ತು ಒಬ್ಬ ಮಗನನ್ನು ಕರೆದುಕೊಂಡು ಬಂದು ಏನು ರೈತ ಸಂಘಟನೆಯಲ್ಲಿ ಬೆಳಗಾವಿ ಭಾಗದಲ್ಲಿ ನಿಂತು ಒಂದು ರಾಜ್ಯ ಮಟ್ಟದ ಒಂದು ಹೋರಾಟಗಾರ್ತಿಯಾಗಿ ಕಬ್ಬಿನ ಬಾಕಿ ವಿಚಾರದಲ್ಲಿ ಸುವರ್ಣಸೌಧವನ್ನು ಗೇಟ್ ಬಾಗಿಲನ್ನು ಮುರಿದು ಒಳಗೆ ಪ್ರವೇಶಿಸಿದ ನೇರ ದಿಟ್ಟ ಮಹಿಳೆ ನಮ್ಮ ಜಯಶ್ರೀ ಗುರಣ್ಣವರು. ಮತ್ತು ಅವರು ರೈತ ಹೋರಾಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದರು. ಏನು ಇವತ್ತು ನಮ್ಮ ಕೇಂದ್ರ ಸರ್ಕಾರ ರೈತ ಮಸೂದೆ ಕಾನೂನುಗಳನ್ನು ಮಾಡಿದಾಗ ವಿರೋಧವಾಗಿ ಒಂದು ಕಾರ್ಯಕ್ರಮ ಆಯಿತು. ಲಕ್ಷಾಂತರ ಮಹಿಳೆಯರನ್ನು ರಾಜ್ಯದಲ್ಲಿ ಕರ್ಕೊಂಡು ಬಂದು ಹೋರಾಟದಲ್ಲಿ ದುಡಿತಕ್ಕಂಥ ನೇರ ದಿಟ್ಟ ಮಹಿಳೆ ನಮ್ಮ ಸಹೋದರಿ ಜಯಶ್ರೀ ಗುರಣ್ಣವರು. ಅವರು ನಿನ್ನೆ ಹೃದಯಾಘಾತವಾಗಿ ನಿಧನರಾಗಿದ್ದಾರೆ. ಆ ಸಾವು ನಮಗೆ ರೈತ ಸಂಘಟನೆಗೆ ತುಂಬಲಾರದ ನಷ್ಟ ಆಗಿದೆ. ಹಾಗಾಗಿ ಆ ದುಃಖವನ್ನು ಭರಿಸುವ ಶಕ್ತಿ ಅವ್ರ ಕುಟುಂಬಕ್ಕೆ ನೀಡಲಿ. ಅವರು ಒಂದು ದೇವರು ಆ ಕುಟುಂಬಕ್ಕೆ ನೀಡಿ ಆ ದುಃಖವನ್ನು ಭರಿಸುವ ನೀಡಲಿ ಅಂತೇಳಿ ನಮ್ಮ ಕರ್ನಾಟಕ ರಾಜ್ಯ ರೈತ ಹಸಿರು ಸೇನೆ ಜಿಲ್ಲಾ ಶಾಖೆ ವತಿಯಿಂದ ಶಿಡ್ಲಘಟ್ಟ ತಾಲೂಕಿನಲ್ಲಿ ಶ್ರದ್ಧಾಂಜಲಿ ಸಂತಾಪವನ್ನು ಸೂಚಿಸ್ತಾ ಇದ್ದೀವಿ.